ಶಂಕುಸ್ಥಾಪನೆ ಹಾಗೂ ಸವಲತ್ತುಗಳ ವಿತರಣಾ ಕಾಮ ಕಾರ್ಯಕ್ರಮದ ಕೇಂದ್ರ ಬಿಂದು ಉದ್ಘಾಟಕರಾದ ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಮತ್ತು ವೇಳೆಯಿಂದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಶಾಸಕರುಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತ ಮಿತ್ರರೇ, ಎಲ್ಲ ತಾಯಂದಿರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹಿಂದೆ ಎರಡ್ ಸಾವಿರದ ಹದಿಮೂರು ಮುಖ್ಯಮಂತ್ರಿಗಳಾದಾಗ ನೂರ ಅರವತ್ತೊಂಬತ್ತು ಭರವಸೆಗಳನ್ನ ಕೊಟ್ಟಿದ್ರು. ಅದರಲ್ಲಿ ಸುಮಾರು ನೂರ ಐವತ್ತೊಂಬತ್ತು ಭರವಸೆಗಳು, ಅರವತ್ತೈದು ಭರವಸೆಗಳನ್ನ ಈಡೇರಿಸಿದ್ರು. ಈಗಲೂ ಕೂಡ ನುಡಿದಂತೆ ಯಾರಾದರೂ ಇದ್ರೆ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ ಇಷ್ಟಪಟ್ಟಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಅದನ್ನ ಕ್ಯಾಬಿನೆಟ್ ಮುಖ್ಯಮಂತ್ರಿಯಾಗಿ ಒಂದೇ ಗಂಟೆಯಲ್ಲಿ ಐದು ಗ್ಯಾರಂಟಿಗೆ ಕ್ಯಾಬಿನೆಟ್ ಅನುಮೋದನೆ ಕೊಟ್ಟಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಸಂದರ್ಭದಲ್ಲಿ ಇಷ್ಟಪಟ್ಟಿದ್ದೇನೆ. ಇವತ್ತು ಬುದ್ಧ, ಬಸವಣ್ಣ, ಕನಕದಾಸರು, ನಾರಾಯಣರು, ಅಂಬೇಡ್ಕರ್ ಇವರ ಒಂದು ಏನಿದೆ ಅವರನ್ನ ಅವ್ರು ಅನುಸರಿಸಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಬಸವಣ್ಣವರು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು. ಇವನ್ ಯಾರವ, ಇವನ್ ಯಾರವ, ಇವನ್ ಯಾರವ, ಇವ ನಮ್ಮವ, ಇವ ನಮ್ಮವ, ನಮ್ಮವ ಅಂತ ಹೇಳ್ತಿದ್ರು. ಆ ಒಂದು ಏನು ನಮ್ಮ ಬಸವಣ್ಣವರು ಏನು ಪಂಕ್ತಿ ಹಾಕೊಂಡಿದ್ರು, ಜಾತಿಗಳನ್ನ ಒಡೆದೋಡಿಸ್ಬೇಕು, ಎಲ್ಲರೂ ಸಮಾನತೆ ತರಬೇಕು, ಎಲ್ಲರನ್ನೂ ಒಂದು ಒಟ್ಟು ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು. ಆ ಒಂದು ಬಸವಣ್ಣನನ್ನ ಎಲ್ಲರೂ ಅವು ಅವರು ಪಾಲನೆ ಮಾಡ್ತಕ್ಕಂಥ ಯಾರಾದ್ರೂ ಮುಖ್ಯಮಂತ್ರಿ ರಾಷ್ಟ್ರದಲ್ಲಿ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತಾ ಇದ್ದೇನೆ. ಸಮಾಜ ನಿರ್ಮಾಣ ಮಾಡತಕ್ಕಂಥದ್ದು, ಎಲ್ಲರೂ ಕೂಡ ಏನು ಜಾತೀಯತೆ ಹೋಗಲಾಡಿಸ್ತಕ್ಕಂಥದ್ದು ಅನ್ನತಕ್ಕಂಥ ಮಾದರಿಯಲ್ಲಿ ಇವತ್ತು ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ನಿಮಗೆಲ್ಲ ಸಮಾನತೆ ಇರಬೇಕು, ಯಾರು ಯಾರು ಕೈ ಮುಟ್ಟಬಾರದು ಅಂತಕ್ಕಂಥದ್ದು, ಯಾರು ವಸ್ತುವಿನಿಂದ ಇರಬಾರ್ದು ಅಂತಕ್ಕಂಥದ್ದನ್ನ ಅವರು ಈ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಹಸು ಕಂಡ ಕಂಡವರು ಸಿದ್ದರಾಮಯ್ಯವರು, ಕಾಲೇಜಿಗೆ ಹೋಗದಿದ್ದರೆ ಶೂರ್ನ ಹಾಕದಿದ್ದ ಸಿದ್ದರಾಮಯ್ಯವರು. ನನ್ನ ರಾಜ್ಯದ ಜನತೆ ಯಾರು ಹಸು ಇರಬಾರ್ದು, ಮಕ್ಕಳು ಕಾಲೇಜಿಗೆ ಹೋಗ್ಬೇಕು, ಶೂ ಹಾಕಬೇಕು, ಹಾಲು ಕುಡಿಬೇಕು, ಪೌಷ್ಟಿಕತೆಯಿಂದ ಇರಬೇಕು ಅಂತ ಎಲ್ಲ ಕಾರ್ಯಕ್ರಮಗಳನ್ನ ಅವ್ರು ಏನು ಕಷ್ಟ ಅನುಭವಿಸಿದ್ರು, ನಮ್ಮ ರಾಜ್ಯದ ಜನತೆ ಆ ಕಷ್ಟಗಳನ್ನು ಅನುಭವಿಸಬಾರ್ದು ಅಂತ ಎಲ್ಲ ಯೋಜನೆಗಳನ್ನು, ಎಲ್ಲ ಫಲಾನುಭವ ಕೊಟ್ಟಿರತಕ್ಕಂಥದ್ದು ಮಾನ್ಯ ಮುಖ್ಯ ಸಿದ್ದರಾಮಯ್ಯವರು. ಇವತ್ತು ಸಮಾಜ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರು ಪಣ ಹೂಡಿದ್ದೆ, ಅದಂತೆ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಕಾಯಕೋಟಿ ಸಿದ್ದರಾಮಯ್ಯವರು, ಕಾಯಕೋಟಿ ಬಸವಣ್ಣರು ಏನ್ ಮಾಡಿದ್ರು ಅವೆಲ್ಲವನ್ನೂ ಕೂಡ ಇವರು ಇವರು ಒಂದು ಕಾರ್ಯದಲ್ಲಿ ಅಳವಡಿಸಿಕೊಂಡು ಈ ಕಾರ್ಯಕ್ರಮವನ್ನೆಲ್ಲ ಅವರು ಎಲ್ಲಿ ಕೊಡ್ತಾ ಬಂದಿದ್ದಾರೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ ಇದ್ದಾರೆ, ಅವರು ಮತ್ತು ಸಿದ್ದರಾಮಯ್ಯ ಸೇರಿ ಸರ್ಕಾರವನ್ನ ಜೋಡೆತ್ತುಗಳು ಹೇಗೆ ಇವತ್ತು ಆ ರೀತಿ ಈ ಸರ್ಕಾರವನ್ನ ಇಬ್ಬರು ಸೇರಿ ಈ ಸರ್ಕಾರ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರು ಇನ್ನೊಂದು ಹೇಳ್ತಾರೆ, ಬಂಡೆ ಅಂತ ಹೇಳ್ತಾರೆ, ಮತ್ತೆ ಪ್ರಬಲ್ ಶುಗರ್ ಅಂತ ಹೇಳ್ತಾರೆ. ಪ್ರಬಲ್ ಶುಗರ್ ಮೊನ್ನೆ ಕೂಡ ನೀವು ಸಿಮ್ಲಾಗೆ ಕಳಿಸಿದ್ರು. ಯಾಕೆ ಕಳಿಸಿದ್ರು ಅಂದ್ರೆ ಪ್ರಾಬ್ಲಮ್ ಆಗಿತ್ತು, ಅದು ಸರಿ ಮಾಡ್ಕೊಡಪ್ಪ ಅಂತ ನಮಗೆ ಎ I C C ಕಳಿಸಿದ್ರು ಅಥವಾ ಏನೇ ಹೋದ್ರು ಕೂಡ ಇವತ್ತು ನಮ್ಮ ಆ ಏನು ಡಿ ಕೆ ಶಿವಕುಮಾರ್ ಅವರು ಅದನ್ನ ಸರಿ ಮಾಡಿ ಬರ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮ ಎ I C C ಎಲ್ಲ ನಾಯಕರಿಗೂ ಇದೆ. ಇವತ್ತು ನಾವೇನು ಆಂಧ್ರ ಚುನಾವಣೆ ಇರ್ಬೋದು, ಗೆಲ್ಲಿಕ್ಕೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಹಾಕಿದಂತ ಒಂದು ಏನು ಕಷ್ಟಪಟ್ಟು ಎಲ್ಲ ಶಾಸಕರು ಒಳಗೊಂಡು ಅಲ್ಲಿ ಕೆಲಸ ಮಾಡಿದ್ರು. ಇವತ್ತು ತೆಲಂಗಾಣದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಇವತ್ತು ಮುಂದಿನ ದಿನಗಳಲ್ಲಿ ಎಂ ಪಿ ಚುನಾವಣೆ ಬರ್ತಾ ಇದೆ. ಎಲ್ಲ ಗೊತ್ತಿದೆ, ಶೋಭಾಗೆ Shobha go back, go back Shobha ಅಂತ ಯಾರು ಹೇಳ್ತಾರೆ ಅಂದ್ರೆ ಕಾಂಗ್ರೆಸ್ ಹೇಳ್ತಾ ಇಲ್ಲ. ಅದು ಹೇಳ್ತಿರ್ತಕ್ಕಂಥದ್ದೆಲ್ಲ BJP, go back Shobha, go back Shobha ಅಂತ ಹೇಳ್ತಾರೆ. ಖಂಡಿತವಾಗಿ ಅವ್ರು ಯಾವ ಕ್ಷೇತ್ರಕ್ಕೆ ನಮ್ಮ ಶೋಭಾ ಕರಂದ್ಲಾಜೆ ಮಂತ್ರಿ ಆಗಿದ್ರು ಕೂಡ ಜನಗಳು ಊರಿಗೆ ಬಂದಿಲ್ಲ, ಕ್ಷೇತ್ರಕ್ಕೂ ಬಂದಿಲ್ಲ ಅಂತ ಬೇಡ ಅಂತ ಹೇಳಿ ಬಿಜೆಪಿ ಹೇಳ್ತಿದ್ದಾರೆ. ಖಂಡಿತವಾಗಿ ಮುಂದಿನ ಚುನಾವಣೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ತರೀಕೆರೆ, ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂ ಪಿ ಆಗುವ ಯಾವುದೇ ಅನುಮಾನ ಇಲ್ಲ ಅಂತ ಸಂದರ್ಭದಲ್ಲಿ ಇಷ್ಟಪಟ್ಟಿದ್ದೇನೆ. ನೂರಕ್ಕೆ ನೂರು ಪರ್ಸೆಂಟ್ ಮುಂದಿನ ಎಂ ಪಿ ಚಿಕ್ಕಮಗಳೂರು ಉಡುಪಿಯಲ್ಲಿ ಕಾಂಗ್ರೆಸ್ ಎಂ ಪಿ ಆಗ್ತಾರೆ ಅಂತ ಸಂದರ್ಭದಲ್ಲಿ ಇಷ್ಟಪಟ್ಟಿದ್ದೇನೆ. ಮುಂದೆ ಐದು ಕ್ಷೇತ್ರಗಳಲ್ಲೂ ಕೂಡ ನಾವು ಹೆಚ್ಚಿನ ಮತಗಳನ್ನ ನಮ್ಮ ಜಿಲ್ಲೆಯಲ್ಲಿ ಕೊಡಿಸೇ ಕೊಡಿಸ್ತೀವಿ, ಅದಕ್ಕೆ ಉಡುಪಿಯಲ್ಲೂ ಕೊಡಿಸ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಇವೆಲ್ಲ ತರೀಕೆರೆ ಒಂದೇ ಕ್ಷೇತ್ರದಲ್ಲಿ ಗೃಹಲಕ್ಷ್ಮಿ ಒಂದಕ್ಕೆ ಹತ್ತು ಕೋಟಿ ಹದಿನಾರು ಲಕ್ಷ ಪ್ರತಿ ತಿಂಗಳು ಕೊಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಒಂದಕ್ಕೆ ಹತ್ತು ಕೋಟಿ ಹದಿನಾರು ಲಕ್ಷ ಪ್ರತಿ ತಿಂಗಳು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದೆ. ನಮ್ಮಲ್ಲಿ ಗ್ಯಾರಂಟಿ ತೊಂಬತ್ತೊಂಬತ್ತು ಪರ್ಸೆಂಟ್ ಈಡೇರಿದೆ. ಆ ಗ್ಯಾರಂಟಿಯ ನೋಡ್ಕೊಳ್ಳಿಕ್ಕೋಸ್ಕರ ಒಂದು ಸಮಿತಿಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಜನಕ್ಕೆ ಈ ಕೆಲವೇ ದಿನಗಳಲ್ಲಿ ಏನು ಗ್ಯಾರಂಟಿಗಳು ಎಲ್ಲವೂ ಕೂಡ ತಲುಪ್ತವೆ ಅಂತ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿನ ಅವಕಾಶ.
Suddi eighteen ಸದಾ ನಿಮ್ಮೊಂದಿಗೆ.